Royal Challengers versus Rajasthan Royals match ನಡೀತಾ ಇರೋದು ಜೈಪುರ್ನಲ್ಲಿ. RCB ಅವರು ಅಬ್ಬರದ ಪ್ರದರ್ಶನವನ್ನ ನೀಡಿದ್ರು. ಹಾಗೇನೆ ಈಗ ಗಮನಿಸ್ತಿರೋ ಪ್ರಕಾರ ರಾಜಸ್ಥಾನ್ ರಾಯಲ್ಸ್ಗೆ ಆರಂಭಿಕ ಆಘಾತ ಎದುರಾಗಿದೆ. ಜೈಸ್ವಾಲ್ ಔಟ್ ಆಗಿದ್ದಾರೆ. ಟೋಪ್ಲಿ ಮೊದಲ ಓವರ್ ಮಾಡಿದ್ದು, ಇದರಲ್ಲಿ ಮ್ಯಾಕ್ಸ್ವೆಲ್ಗೆ ಕ್ಯಾಚ್ ಕೊಟ್ಟರು. ಇನ್ನೊಂದು ಕಡೆಯಲ್ಲಿ ಅದಕ್ಕಿಂತ ಮುಂಚಿತವಾಗಿ ವಿರಾಟ್ ಕೊಹ್ಲಿ ಗ್ರೌಂಡ್ನ ಮೂಲೆ ಮೂಲೆಗೂ ಇವತ್ತು ಬಾರಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಷ್ಟರ ಮಟ್ಟಿಗೆ ಮ್ಯಾಚ್ ಅದ್ಭುತವಾಗಿತ್ತು. ಗಮನಿಸ್ತಾ ಹೋಗುವುದಾದ್ರೆ ವಿರಾಟ್ ಕೊಹ್ಲಿ ಆ ಶತಕವನ್ನು ಕೂಡ ಮಾಡಿದ್ರು, ಆಕರ್ಷಕ ಶತಕವನ್ನು ಸಿಡಿಸಿದ್ರು. 184 ರನ್ಗಳ ಟಾರ್ಗೆಟ್. ಆದರೆ ಮೊದಲ ಹಂತದಲ್ಲೇ ಆರಂಭಿಕವಾಗಿ ಮೊದಲ ಓವರ್ನಲ್ಲೇ ಇಲ್ಲಿ ಜೈಸ್ವಾಲ್ ತಮ್ಮ ವಿಕೆಟನ್ನು ಒಪ್ಪಿಸಿದ್ದಾರೆ. 67 ಎಸೆತಗಳಲ್ಲಿ ವಿರಾಟ್ ಕೊಹ್ಲಿ ಇವತ್ತು ಶತಕವನ್ನು ಸಿಡಿಸಿದ್ರು. ಅದ್ಭುತವಾದಂಥ ಮ್ಯಾಚ್ ಜೈಪುರ್ನಲ್ಲಿ ನಡೀತಾ ಇದೆ. ಹಾಗೆಯೇ ಇನ್ನೊಂದು ಕಡೆಯಲ್ಲಿ ನಾಯಕನಾಗಿರುವಂಥ ಡುಪ್ಲೆಸಿಸ್ ಕೂಡ ಅದ್ಭುತವಾದಂಥ ಆರಂಭವನ್ನು ಕೊಟ್ಟರು. ಒಂದು ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದರೆ ಇನ್ನೂ ಸ್ವಲ್ಪ ರನ್ ಬೇಕಿತ್ತು, ಆದರೆ ಕ್ಯಾಮ್ರಾನ್ ಗ್ರೀನ್ ಸರಿಯಾಗಿ ಆಡಲಿಲ್ಲ. ಮ್ಯಾಕ್ಸ್ವೆಲ್ ಲೇಜಿ ಆಟ ಮತ್ತೆ ಮುಂದುವರಿಸಿದ್ರು. ಒಟ್ಟಿನಲ್ಲಿ ನೋಡ್ತಾ ಹೋಗೋದಾದರೆ ಒಂದು ದೊಡ್ಡ ಮೊತ್ತವನ್ನು ಕಲೆ ಹಾಕಬೇಕಿದೆ ಇವತ್ತು ರಾಜಸ್ಥಾನ್ ರಾಯಲ್ಸ್ ಗೆಲ್ಲಬೇಕು ಅಂತ ಹೇಳಿದರೆ. ಮೊದಲು ಟಾಸ್ ಗೆದ್ದು ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡಂಥ ರಾಜಸ್ಥಾನ್ ರಾಯಲ್ಸ್ ಬೆಂಗಳೂರನ್ನ ಕಟ್ಟಿ ಹಾಕೋಕೆ ವಿಫಲ ಆಯಿತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.